ಮಾನ್ಯ ಅಧ್ಯಕ್ಷರೇ, ಚಂದ್ರಶೇಖರ್ ಅಂತ ಅಮಾಯಕ ಇವತ್ತು ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ. ಆ ಕುಟುಂಬ ಇರೋಂಥ ನೋವನ್ನ ಅದಕ್ಕೆ ಸಾಂತ್ವನ ಹೇಳುವಂತ ಕೆಲಸ ಇಲ್ಲಿ ಕೂತಿರೋರು ಮಾಡಬೇಕಲ್ಲ. 3 ದಿವಸದಿಂದ ನೋಡ್ತಾ ಇದ್ದಾನೆ. ನೀವು ಮಾಡಿದ್ದೀರಿ, ನೀವು ಮಾಡ್ಲಿಲ್ವಾ, ನಾನ್ ಮಾಡ್ಲಿಲ್ವಾ, ಈ ತರದ ಪ್ರಶ್ನೆಗಳನ್ನ ಪರಸ್ಪರ ಹಾಕೊಂಡು ಹೋದ್ರೆ ಈ ವಾಲ್ಮೀಕಿ ಹಗರಣಕ್ಕೆ ನ್ಯಾಯ ಸಿಗುತ್ತಾ?
ಅಲ್ಲ, ಅವ್ರ ಕುಟುಂಬಕ್ಕೆ ಮೊನ್ನೆ ಹೋಮ್ ಮಿನಿಸ್ಟರ್ ಹೋಗಿ ಬಂದಿದಾರಲ್ಲ ಅವ್ರ ಕುಟುಂಬಕ್ಕೆ.
ಸತ್ತ ಏನು ಉಪಯೋಗ ಹೇಳಿ?
ಅಲ್ಲ, ಹೋಗಿ ಬಂದಿರಲ್ಲ,
ಸರಿ ಇದೆ ನೀವು ಹೇಳ್ತಾ ಇರೋದು. ನಮ್ಮ ಹೋಮ್ ಮಿನಿಸ್ಟರ್ ಬಂದಿದ್ರು ಶಿವಮೊಗ್ಗ ನಗರಕ್ಕೆ, ನಮ್ಮ ಹೋಮ್ ಮಿನಿಸ್ಟರ್ ಶಿವಮೊಗ್ಗ ನಗರಕ್ಕೆ ಬಂದಿದ್ರು, ಬಂದವರಿಗೆ ಸಾಂತ್ವನದ ನುಡಿಗಳನ್ನು ಹೇಳಿದ್ರು.
ಬಂದಿದ್ದಾರೆ ಹೇಳಿದ್ರು.
ಇವತ್ತು ಆ ಕುಟುಂಬಕ್ಕೆ ನ್ಯಾಯ ಕೊಡಂತ ಕೆಲಸ ನಡೀತಾ ಈ ಸರ್ಕಾರದಿಂದ.
ಅಲ್ಲ, ಇಷ್ಟು ಜಲ್ದಿನ
ಮಾನ್ಯ ಅಧ್ಯಕ್ಷರೇ, ಚೆನ್ನಿಯವರೇ,
ಹೇಳ್ತೀನಿ, ಒಂದ್ ನಿಮಿಷ ಹೇಳ್ತೀನಿ. ಸಾಂತ್ವನದ ಮಾತುಗಳನ್ನ ಆಡು ಬಂದ್ರು. ನಂದೇನ್ ರಿಕ್ವೆಸ್ಟ್ ಅಂತ ಹೇಳಿದ್ರೆ,
ಚೆನ್ನಿಯವರೇ, ಚೆನ್ನಿಯವರೇ, ಒಂದೇ ಅಲ್ಲ, ನಾವು.
ಒಂದ್ ಸೆಕೆಂಡ್ ಅಣ್ಣ, ಒಂದ್ ಸೆಕೆಂಡ್ ಮುಗಿಸ್ಬಿಡ್ತೀನಿ ನಾನು. ಆಮೇಲೆ ನಿಮ್ದೇ ಸರ್ಕಾರ, ನೀವು ಏನ್ ಬೇಕಾದ್ರೂ ಮಾತಾಡ್ಕೊಳ್ಳಿ.
ಏನ್ ಡೌಟ್ ಇದೆಯಾ?
ಪ್ಲೀಸ್ ಪ್ಲೀಸ್,
ಡೌಟ್ ಇದೆಯಾ ಅಣ್ಣ?
ನಿಮ್ದೇ ಸರ್ಕಾರ. ಅದಕ್ಕೆ ಹೇಳ್ತಾ ಇದ್ದೇನೆ, ಆ ಕುಟುಂಬಕ್ಕೆ ಇನ್ನು ನ್ಯಾಯ ಸಿಗ್ತಾ ಇಲ್ಲ ರೀ ಅಧ್ಯಕ್ಷರೇ. ಆ ಹೆಣ್ಮಗಳು ಕಣ್ಣಿನ ಕೈ ತೊಳಿತಾ ಇದ್ದಾರೆ, ಅವ್ರ ಮನೇಲಿ ವಾಸ ಮಾಡ್ತಾ ಇಲ್ಲ ಅವರು. ಯಾವ ಚಂದ್ರಶೇಖರ್ ಆತ್ಮಹತ್ಯೆ ಮಾಡ್ಕೊಂಡ್ರು ಆ ಮನೆಯೊಳಗಡೆ ಆ ಕುಟುಂಬ ವಾಸ ಮಾಡ್ತಾ ಇಲ್ಲ. ಇದಕ್ಕೆ ಯಾರ ಕಾರಣ? ಇದಕ್ಕೆ ಯಾರ ಕಾರಣ?
ಅದೆಲ್ಲವನ್ನು ಹೇಳಿದ್ದಾರೆ.
ಈ ಕಾರಣ ಸರ್ಕಾರ ಅಂತ ಹೇಳಿದ್ರೆ ಅದು ನಿಮಗೆ ತಪ್ಪ?
ನಿನ್ನೆ ಮೊನ್ನೆ ಎಲ್ಲ ಚರ್ಚೆಯಲ್ಲಿ ಬಂದಿದೆ, ಅದೆಲ್ಲ ಬಂದಿದೆ.
ಅದು ತಪ್ಪ ನಿಮಗೆ?
ವಿರೋಧ ಪಕ್ಷದ ನಾಯಕರು ಮಾತಾಡುವಾಗ ಹೇಳಿದಾರೆ.
ನಾನು ಇದನ್ನು ಕೇಳ್ತಾ ಇದ್ದೇನೆ, ನಾನೇನು ಮಾತಾಡೋದಿಲ್ಲ. ತುಂಬಾ ಸಂಗತಿಗಳನ್ನು ಹೇಳ್ಬಿಟ್ಟಿದ್ದಾರೆ. ನಿಮ್ಮ ED, ನಿಮ್ಮ CBI, ನಿಮ್ಮ SIT, ನಾನು ಎಲ್ಲವನ್ನು ನೋಡಿರೋನೆ. 40 ವರ್ಷದಿಂದ ನಾನು ನೋಡ್ತಾ ಇದ್ದೇನೆ. ಈ ವರ್ಷ ಬಂದಿರ್ಬೋದು ನಾನು ಇಲ್ಲಿಗೆ. ಆದ್ರೆ ಆ ಕುಟುಂಬಕ್ಕೆ ನ್ಯಾಯ ಕೊಟ್ರ? ಆ ಹೆಣ್ಮಗಳಿಗೆ 25 ಲಕ್ಷ ರೂಪಾಯಿಯನ್ನ ಸಹಾಯಧನವನ್ನ ಕೊಡಬೇಕು ಅಂತ ನಾವೆಲ್ಲ ವಿನಂತಿ ಮಾಡಿದ್ವಿ. ನಾಲ್ಕಾಣೆ ಕೊಟ್ರ? ವಿದ್ಯಾವಂತದಲ್ಲಿ ವಿದ್ಯಾವಂತಿಗೆ ವಿದ್ಯೆಯನ್ನು ಕಲಿಸ್ಲಿಕ್ಕೆ ಬೇಕಾದಂತ ಶಕ್ತಿಯನ್ನು ಕೊಡಬೇಕು ಅಂತ ಕೇಳಿದ್ವಿ. ಸರ್ಕಾರ ಮಕ್ಕಳನ್ನ ದತ್ತು ತಗೊಳ್ತಾ? ಇದನ್ನೆಲ್ಲ ಕೇಳಿದ್ರೆ ನಿಮಗೆಲ್ಲ ಉರ್ಕೊಳ್ಳುತ್ತೆ ಅನ್ನೋದಾದ್ರೆ ನಾನೇನ್ ಸಾಯಿಲ್ಲ ಹೇಳ್ರಿ, ನಾನೇನ್ ಮಾಡ್ಲಿ ಹೇಳಿ? ನನ್ನ ಕ್ಷೇತ್ರದ ಮತದಾರನಿಗೆ ಅನ್ಯಾಯ ಆಗಿದೆ ಅಂತ ಹೇಳಿದ್ರೆ, ಒಬ್ಬ ಅಮಾಯಕ ಆತ್ಮಹತ್ಯೆಗೆ ಒಳಪಟ್ಟಿದ್ದಾನೆ ಅಂತ ಹೇಳಿದ್ರೆ, ನೀವು ಕಾನೂನಿನ ಪುಸ್ತಕಗಳನ್ನ ಇಟ್ಕೊಂಡು ಓದಿದ್ರೆ ಅವನಿಗೆ ನ್ಯಾಯ ಸಿಗೋದಿಲ್ಲ ರೀ. ಮಾನವೀಯತೆ ನೆಲೆಯಲ್ಲಿ ನೋಡ್ಬೇಕು ತಾವು. ಮೊನ್ನೆ ಮುಖ್ಯಮಂತ್ರಿಗಳ ಬಗ್ಗೆ ನಮಗೆ ಗೌರವ ಇದೆ ಇಲ್ಲ ಅಂತ ನಾನು ಹೇಳೋದಿಲ್ಲ. ಆದ್ರೆ ಆ ಕುಟುಂಬದ ಬಗ್ಗೆ ನೀವು ಸಾಂತ್ವನದ ಮಾತುಗಳನ್ನು ಹೇಳಿ ಒಂದು 25 ಲಕ್ಷ ರೂಪಾಯಿ ಕೊಟ್ಟಿದ್ರೆ ಸರ್ಕಾರ ಮುಳುಗೋಗ್ಬಿಡ್ತಿತ್ತ ನಿಮಗೆ?
ಸರ್ಕಾರ ಯಾಕೆ ಈ ಕಾರ್ಯವನ್ನು ಮಾಡಲಿಲ್ಲ? ಇದು ಮಾಡಬೇಕು ಅಂತೇಳಿ ಆಗ್ರಹ ಪಡಿಸ್ತಾ ಇದ್ದೇನೆ ನಾನು. ನಾನು ವಿನಂತಿನೂ ಕೂಡ ಮಾಡೋದಿಲ್ಲ. ನನ್ನ ಆಗ್ರಹ ಇದೆ, ಇವತ್ತಿನ ದಿನ ನನ್ನ ಆಗ್ರಹ ಇದೆ. ಈ ಸದನದಲ್ಲಿ ಉತ್ತರವನ್ನು ಕೊಡಬೇಕು ಮಾನ್ಯ ಮುಖ್ಯಮಂತ್ರಿಗಳು.
ಕೊಡ್ತಾರೆ ಕೊಡ್ತಾರೆ.
25 ಲಕ್ಷ ರೂಪಾಯಿಯನ್ನ ಅವರಿಗೆ ಸಹಾಯಧನವನ್ನು ಘೋಷಣೆ ಮಾಡಬೇಕು. ಆ ಇಬ್ರು ಮಕ್ಕಳ ವಿದ್ಯಾವಂತಿಗೆ ಬೇಕಾಗಿರುವಂತಹ ಹಣವನ್ನು ಕೂಡ ಜೋಡಿಸ್ಕೊಡ್ಬೇಕು. ಇಲ್ಲಿವರೆಗೂ ಯಾರ್ಯಾರು ಯಾವ್ಯಾವ್ದೊಳಗಡೆ ಯಾವ್ಯಾವ ಹಗರಣದೊಳಗಡೆ ಯಾರ್ಯಾರು ಸಿಕ್ಕಾಕೊಂಡು ಜೈಲಿಗೆ ಹೋಗಿದ್ದಾರೆ ಅದ್ರ ಬಗ್ಗೆ ಚರ್ಚೆ ಮಾಡೋದಲ್ಲ ಇದು. ಅದಕ್ಕೆ ಬೇರೆ ಸಮಯ ಇದೆ ನಮಗೆ, ಮಾಡೋಣಂತೆ. ಅದಕ್ಕೋಸ್ಕರ ಕೇಳ್ತಾ ಇದ್ದೇನೆ, ಅವರಿಗೆ ಆ ಕುಟುಂಬಕ್ಕೆ ನ್ಯಾಯ ಕೊಡುವಂತ ಕೆಲಸ. ಆ ಕುಟುಂಬದವರು ಇವತ್ತು ಬೀದಿಗೆ ಬಂದು ನಿಂತ್ಕೊಂಡಿದಾರಲ್ಲ, ಅವರು ತಮ್ಮನ ಮನೆಗೆ ಹೋಗಿ ವಾಸ ಮಾಡುವಂತ ಸ್ಥಿತಿ ನಿರ್ಮಾಣ ಮಾಡಿದೆಯಲ್ಲ, ಈ ಮಂತ್ರಿ ಕಾರಣಕ್ಕೆ ತಾನೇ ಆಗಿರುವಂತದ್ದು. ಈ ಸರ್ಕಾರದ ಮಂತ್ರಿ ತಾನೇ ನಾಗೇಂದ್ರ ಅವರು.
ಆಯ್ತು, ಮುಗಿಸ್ರಿ ಮುಗಿಸ್ರಿ
ಇದನ್ನು ಕೇಳಿದ್ರೆ
ಈಗ ಅಲ್ಲಿ ತನಿಖೆ ನಡೀತಾ ಇದೆ, ಇವ್ರು ಯಾರು ಹೇಳಲಿಕ್ಕೆ ಮಂತ್ರಿ ಕಾರಣ ಅಂದ್ಬಿಟ್ಟು ತನಿಖೆಯಲ್ಲಿ ಬರ್ಲಿ, ತನಿಖೆ ಬಂದ ಮೇಲೆ ಅದನ್ನ ಹೇಳಿ.
ಮುಗಿಸ್ರಿ ಮುಗಿಸ್ರಿ ಸರ್ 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 ಮುಗಿಸ್ರಿ.
ಆಯ್ತು
ಅಲ್ಲ,
ಆಯ್ತು
ಆಯ್ತು ಆಯ್ತು ಸ್ವಾಮಿ, ನಿಮ್ಮಟ್ ಗೊತ್ತಿಲ್ಲ ನನಗೆ, ಆಯ್ತು ನಿಮ್ಮಟ್ ಗೊತ್ತಿಲ್ಲ ನನಗೆ, ಕೂತ್ಕೊಳ್ಳಿ.
ತನಿಖೆಯಲ್ಲಿ ಬರ್ಲಿ. ನಿಮ್ಮ CBI ಮೇಲೆ ನಿಮ್ ನಂಬಿಕೆ ಇಲ್ವಾ? ನಿಮ್ಮ ED ಮೇಲೆ ನಿಮ್ ನಂಬಿಕೆ ಇಲ್ವಾ? ತನಿಖೆ ಆಗ್ಬಿಟ್ಟು ಹೊರಗಡೆ ಬರ್ಲಿ, ಆಗ ಹೇಳಿ ಮಂತ್ರಿ ಇನ್ನೊಬ್ಬರ ಅಂದ್ಬಿಟ್ಟು ನಾವು
ಆಯ್ತು ಸ್ವಾಮಿ, ನೀವು ಬಹಳ ದೊಡ್ಡವರು.
ಯಾರ್ದವ್ರೆ, ನೀವೊಬ್ರೇ CBI
ಒಪ್ಕೊಂತೀವಿ.
George ಅವ್ರು ಹೇಳಿದ್ಮೇಲೆ ನಾನು
ಎದುರಿಸಿ ಈಚೆಗೆ ಬಂದವರು,
CBI ನಿಮ್ಮವ್ರ ಅಲ್ವಾ?
ಕೂರ್ಲೇಬೇಕು ಪಾಪ.
ನೀವೊಬ್ಬರೇ ಎದುರಿಸಿ ಈಚೆಗೆ ಬಂದವರು, ನಿಷ್ಕಳಂಕ ಅಂತ ಹೇಳಿ.
ಅಲ್ವಾ? CBI ಯಾರ್ದು
ಈ ವಾಲ್ಮೀಕಿ ಹಗರಣದಲ್ಲಿ
ಅಲ್ಲ ರೀ, ಡೆತ್ ನೋಟ್ ನಲ್ಲಿ ಬಂದಿದೆಯಲ್ಲ ಅವ್ರ ಹೆಸರು.
ಆಯ್ತು.
ನೋಡಿ, ಡೆತ್ ನೋಟ್ ಅಲ್ಲಿ ಬರ್ಲಿ.
ಡೆತ್ ನೋಟ್ ನಲ್ಲಿ ಒಬ್ಬ ಮನುಷ್ಯ ಸಾಯುವಾಗ ಬರ್ದಿಯಾನಂದ್ರೆ
ತನಿಖೆ SIT ಮಾಡಿದೀವಲ್ಲ, SIT ಮಾಡಿದೀವಲ್ಲ, ಅದು ತನಿಖೆಯಲ್ಲಿ ಬರ್ಲಿ.
ಕರಿಯಮ್ಮನವರು ಒಂದ್ ಎರಡು
ಆರೋಪಿ ಆತ,
ಪಾಪ ಅವರು ಮಂತ್ರಿ
ಅಮ್ಮ 5 ನಿಮಿಷದಲ್ಲಿ ಮುಗಿಸ್ಬೇಕು ಸರ್,
ನಿಮ್ ಕ್ಯಾಬಿನೆಟ್ ಸಚಿವ, ಅದನ್ನೇ ಹೇಳೋದು.
ಅವರಾಗಿ ರಾಜೀನಾಮೆ ಕೊಟ್ಟಿದ್ದಾರೆ, ಅವರಾಗಿ ರಾಜೀನಾಮೆ ಕೊಟ್ಟು ಫೇಸ್ ಮಾಡ್ತಿದ್ದಾರೆ.
ಮುಗಿಸ್ರಿ. ನೆಕ್ಸ್ಟ್ ಮಾತಾಡಮ್ಮ.
ಅವರಾಗಿ ಎಷ್ಟನೇ ದಿನ?
ಮಾನ್ಯ
ಏನ್
10ನೇ ದಿನ
ಅಧ್ಯಕ್ಷರೇ,
ಎಷ್ಟು ದಿವಸ ಅಂತ ಹೇಳ್ತೀರಾ?
ಒತ್ತಡ ಪೂರ್ವಕವಾಗಿ ರಾಜೀನಾಮೆ.
ಈಗ ಜ್ಞಾನೇಂದ್ರ ಅವರೇ,
ಸಾಕ್ ಸಾಕ್ ಸಾಕ್.
ಜಾರ್ಜ್ ಅವ್ರೆ, ಅವ್ರು ಕೊಟ್ಟಿಲ್ಲ ಅಂದ್ರೆ ಸಿದ್ದರಾಮಯ್ಯನವ್ರು ಕೊಡ್ಬೇಕಾಯ್ತು, ನಿಮ್ ಸರ್ಕಾರ ಇರ್ತಿರ್ಲಿಲ್ಲ.
ಯಾರಾದ್ರೂ ನಿಮ್ಮಲ್ಲಿ ಇಷ್ಟವರೆಗೆ ಯಾರಾದ್ರೂ ರಾಜೀನಾಮೆ ಕೊಟ್ಟಿದ್ದಾರಾ?
ಮಾನ್ಯ ಅಧ್ಯಕ್ಷರೇ, ನನಗೆ ಯಾಕೆ ನೋವಾಗ್ತಿದೆ ಗೊತ್ತೇನು?
ನಿಮ್ಮ ಕೇಂದ್ರದಲ್ಲಿ ನಿಮ್ಗೆ ಕೊಟ್ಟಿದ್ದಾರಾ? ನೀವು ಯಾವುದೇ ಅಪಾದನೆ
ಕಳ್ಳರನ್ನ ರಕ್ಷಣೆ ಮಾಡ್ಬೇಡ್ರಿ, ಯಾವನ್ ಎಷ್ಟೇ
ಮಾನ್ಯ
ಮಾಡಿದ್ರು ಸಮೇತ ಮಂತ್ರಿ
ದೊಡ್ಡವನಿರ್ಲಿ.
ಅಧ್ಯಕ್ಷರೇ, ಈ ತರ ಹಿರಿಯರೆಲ್ಲ ಹಿಂಗ್ ಮಾತಾಡ್ತಾ ನಿಂತ್ಕೊಂಡ್ಬಿಟ್ರೆ ನಂಗೆ
ಸಮೇತ ನೀವು ಕೊಡೋದಿಲ್ಲ ನೀವು. ಅದು
ಅಲ್ಲ ಮುಗಿಸ್ರಿ.
ನೋವಾಗುತ್ತೆ.
ಈ ಕರಿಯಮ್ಮನಿಗೆ ಹೇಳಿದ್ದೇನೆ
ಯಾವಾಗ ಕೊಟ್ಟಿದ್ದು?
ನಾನೇನ್ ಹೇಳ್ತಾ ಇದ್ದೀನಿ ಅಂತ
ಅದು ಆವತ್ತು
ಮಾತಾಡಮ್ಮ, ಒಂದು 5 ನಿಮಿಷ
ಹೇಳಿದ್ರೆ,
ಕೊಟ್ಟಿದ್ದಾರ?
ಮಾತಾಡಮ್ಮ.
ಆವತ್ತು ಕೊಟ್ಟಿದ್ದಾರ? ಈಗ ಇವ್ರು ಕೊಡ್ಲಿಲ್ವಾ?
ರೇ ಸ್ವಾಮಿ ಅಧ್ಯಕ್ಷರೇ, ನಂದಿನ್ನು ಮಾತಾ ಮುಗಿದಿಲ್ಲ.
ಆಯ್ತು ಆಯ್ತು. ಇಲ್ಲ ಇಲ್ಲ, ನಿಮಗೆ ಮುಗೀತು ಮುಗೀತು.
ಯಾಕೆ ಮುಗೀತು? ಯಾಕೆ ಮುಗೀತು?
ಯಾಕೆ ಟೈಮ್ ಇಲ್ಲ, ಸಾಕಷ್ಟು ಮಾತಾಡಿದ್ದಾರೆ, ಉಳಿದವರು ಮಾತಾಡ್ಬೇಕು.
ನಾನ್ ಮಾತಾಡ್ತಾ ಇದ್ದೀನಿ, ಅವರೆಲ್ಲ ನನ್ನ ಟೈಮಲ್ಲಿ ಅವ್ರು ತಿಂದ್ರೆ, ನನ್ನ ಟೈಮಲ್ಲಿ ಅವರೆಲ್ಲ ತಿಂದ್ರೆ ನಾನು ಹೆಂಗಿನ ಮಾತು ಮುಗಿಯುತ್ತೆ?
ಸಾಕು, ಮುಗಿಸಿದೇವೆ. ನಿಮ್ಗೆ 10-15 ನಿಮಿಷ ಟೈಮ್ ಕೊಟ್ಟಿದ್ದೇವೆ, ಮುಗಿದಿದೆ ಮುಗಿದಿದೆ.
ನಾನು ಮುಗಿಸಕ್ಕಿಂತ ಮುಂಚೆ ನಾನು ಒಂದೆರಡು ಸಂಗತಿ ಹೇಳೋದಿದ್ದ ಮುಗಿಸ್ತೇನೆ ನನ್ನ ಮಾತನ್ನ.
ದಯವಿಟ್ಟು.